ಒಂದು ಸಣ್ಣ ಗ್ರಾಮದಲ್ಲಿ ಒಂದು ಸಣ್ಣ ಮನೆಯಲ್ಲಿ ಶಾರದಾ ಎನ್ನುವವರು ಜೀವನ ಮಾಡ್ತಿದ್ರು. ಅವರಿಗೆ ಇಬ್ಬರು ಮಕ್ಕಳು, ವೈದೇಹಿ, ಅಂಜಲಿ. ವೈದೇಹಿ ಅವರ ಮಗಳು, ಅಂಜಲಿ ಅನಾಥೆ ಹುಡುಗಿಯಾದ್ರೂ ಕೂಡ ಅವರ ಮಗಳ ಹಾಗೆ ಅವಳನ್ನು ಬೆಳೆಸಿದ್ರು. ವೈದೇಹಿಗೆ ಅಂಜಲಿ ಅಂದ್ರೆ ತೀರಾ ಇಷ್ಟನೇ ಇಲ್ಲ. ತಂದೆ ತಾಯಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾವಾಗ್ಲೂ ಅಂಜಲಿ ಜೊತೆ ಜಗಳ ಮಾಡ್ತಾನೆ ಇರ್ತಾಳೆ. ಹೀಗಿರುವಾಗ ಒಂದು ದಿನ ಅಂಜಲಿ ಮತ್ತು ವೈದೇಹಿ ಶಾಲೆಗೆ ರೆಡಿ ಆಗ್ತಾ ಇದ್ರು. ಅಷ್ಟರಲ್ಲಿ ಶಾರದಾ ಕಿಚನ್ನಿಂದ, ಅಂಜಲಿ, ಶಾಲೆಗೆ ಟೈಮ್ ಆಗ್ತಿದೆ, ಟಿಫಿನ್ ಹಾಕೊಂಡಾ? ಆ ಅಮ್ಮ, ನಾನು ಟಿಫಿನ್ನ ತೆಗ್ದಿಟ್ಕೊಂಡೆ, ಬುಕ್ಸ್ನನ್ನು ತೆಗ್ದಿಟ್ಕೊಂಡೆ. ಆ ಮಾತು ಕೇಳಿದ ವೈದೇಹಿಗೆ ಕೋಪ ಬಂತು. ಅಮ್ಮ, ನನ್ ಜೊತೆ ಯಾವತ್ತಾದ್ರೂ ಕೇಳ್ಕೊಂಡಿದ್ದೀರಾ ಟಿಫಿನ್ ಹಾಕೊಂಡ ಅಂತ? ಅಯ್ಯೋ ವೈದೇಹಿ, ಹಾಗೆಲ್ಲ ಮಾತಾಡ್ಬೇಡ ಕಣಮ್ಮ. ಅವಳು ನಿನ್ ತಂಗಿ ಅಲ್ವಾ? ನನಗೆ ನೀವಿಬ್ರು ಕೂಡ ಒಂದೇ ತರ. ನಾನು ನಿಮ್ಮಿಬ್ಬರನ್ನ ಒಂದೇ ತರ ತಾನೇ ನೋಡ್ತಾ ಇರೋದು. ನೀನ್ ಅವಳ ಮೇಲೆ ಯಾಕೆ ಕೋಪ ಪಡ್ತೀಯಾ? ನಿನಗೇನಾದ್ರೂ ತೊಂದರೆ ಇದೆ, ನಿಧಾನವಾಗಿ ನನ್ ಜೊತೆ ಬಂದು ಹೇಳು. ನನಗೆ ಗೊತ್ತಮ್ಮ, ನಿಮಗೆ ನಿಮ್ಮ ಮಗಳಿಗಿಂತ ನೀವು ಬೆಳೆಸಿದ ಮಗಳೇ ದೊಡ್ಡವಳು ಅಂತ. ಹಾಗೆಲ್ಲ ಯಾಕೆ ವೈದೇಹಿ ತಿಳ್ಕೊಳ್ತಾ ಇದ್ದೀಯಾ? ಅಂಜಲಿ ನಿನ್ಕಿಂತ ಸಣ್ಣ ಹುಡುಗಿ, ಅದಕ್ಕೆ ಅವಳಿಗೆ ಎಲ್ಲಾನು ಹೇಳಿಕೊಡ್ತಾ ಇದ್ದೀನಿ. ನೀನು ದೊಡ್ಡವಳಲ್ವಾ, ನಿನಗೆ ಎಲ್ಲ ತಿಳುವಳಿಕೆ ಇದೆ ಅಂತ ಹೇಳೋದಿಲ್ಲ. ಶಾರದನ ಗಂಡ ಭೂಷಣ್ ಒಳಗೆ ಬಂದು, ಏನ್ ನಿಮ್ದು ಬೆಳಿಗ್ಗೆ ಬೆಳಿಗ್ಗೆ ಜಗಳ? ಹಾಗೆ ಅವರ ತಂದೆ ಬಂದು ಜೋರು ಮಾಡಿದ ತಕ್ಷಣ ವೈದೇಹಿ ಅಂಜಲಿ ಶಾಲೆಗೆ ಹೊರಟು ಹೋದ್ರು. ಶಾರದಾ ವೈದೇಹಿಯ ಮನ್ಸಲ್ಲಿರುವ ಮಾತನ್ನು ಭೂಷಣನಿಗೆ ಹೇಳಿದ್ಲು. ಅದೇನು ಶಾರದಾ, ವೈದೇಹಿ ಯಾಕೆ ಅಷ್ಟೊಂದು ತಪ್ಪಾಗಿ ತಿಳ್ಕೊತಾಳೆ? ಅದೇ ರೀ ನನಗೂ ಬೇಜಾರಾಗ್ತಿರೋದು. ಅವಳು ಬೆಳೆದಿರುವ ಹುಡುಗಿ ಯಾವಾಗ ಬದ್ಲಾಗ್ತಾಳೆ ಅಂತ ಭಯ ಆಗ್ತಾ ಇದೆ. ನೀನೇನು ಚಿಂತೆ ಮಾಡ್ಬೇಡ ಶಾರದಾ, ಬೆಳೀತಾ ಬೆಳೀತಾ ಎಲ್ಲ ಸರಿಯಾಗುತ್ತೆ ಹಾಗೆ ಅಂತ ಹೇಳಿದ್ರು ಭೂಷಣ್. ಹೀಗೆ ಸ್ವಲ್ಪ ವರ್ಷಗಳು ಕಳೆಯಿತು. ಅವರಿಬ್ಬರು ಬೆಳೆದು ದೊಡ್ಡವರಾದ್ರು. ಶಾರದನಿಗೆ ಅನಾರೋಗ್ಯ ತೊಂದರೆ ಇತ್ತು. ಒಂದು ದಿನ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ಲು. ಅದನ್ನು ನೋಡಿದ ಭೂಷಣ್ ಶಾರದನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋದ. ವಿಷಯ ಗೊತ್ತಾಗಿ ಅಂಜಲಿ ಮತ್ತು ವೈದೇಹಿ ಹಾಸ್ಪಿಟ್ಲಿಗೆ ಬಂದ್ರು. ಅಪ್ಪ, ಅಮ್ಮನಿಗೆ ಏನಾಯ್ತು? ಏನೋ ಗೊತ್ತಿಲ್ಲಮ್ಮ, ಇವಾಗಷ್ಟೇ ಒಳಗ್ ಕರ್ಕೊಂಡೋದ್ರು. ಟ್ರೀಟ್ಮೆಂಟ್ ಕೂಡ ನಡೀತಾ ಇದೆ. ಅಷ್ಟರಲ್ಲಿ ಡಾಕ್ಟರ್ ಶಾರದಮ್ಮ ಇರುವ ರೂಮಿಗೆ ಬಂದ್ರು. ಆವಾಗ ಭೂಷಣ್ ಕೂಡ ಡಾಕ್ಟರನ್ನು ನೋಡಿ, ಡಾಕ್ಟರ್, ನನ್ನ ಹೆಂಡತಿ ಹೇಗಿದ್ದಾಳೆ ಡಾಕ್ಟರ್? ಅವರಿಗೆ ಕ್ಯಾನ್ಸರ್ ಆಗಿದೆ, ಅವರ ಕೊನೆ ದಿನಗಳು ಇದಾಗಿದೆ. ಆ ಮಾತನ್ನು ಕೇಳಿ ಭೂಷಣ್, ಅಂಜಲಿ, ವೈದೇಹಿ ತುಂಬಾ ದುಃಖಪಟ್ರು. ಏನ್ ಡಾಕ್ಟರ್ ನೀವು ಮಾತಾಡ್ತಾ ಇರೋದು? ಹೌದು, ಅವಳಿಗೆ ಹೇಗೆ ಕ್ಯಾನ್ಸರ್ ಬಂತು? ಕ್ಯಾನ್ಸರ್ ಅನ್ನೋದು ಯಾರಿಗೆ ಬೇಕಾದ್ರೂ, ಯಾವ ವಯಸ್ಸಲ್ಲಿ ಬೇಕಾದ್ರೂ, ಯಾವ ಸಮಯದಲ್ಲಿ ಬೇಕಾದ್ರೂ ಬರ್ಬೋದು. ಹಾಗಿರುವಾಗ ಅದು ಹೇಗೆ ಬಂತು ಅಂತ ಕೇಳಿದ್ರೆ ಏನ್ ಹೇಳೋದು? ಅವ್ರನ್ನ ನೋಡಿದ ತಕ್ಷಣ ನನಗೆ ಸಂದೇಹ ಬಂತು. ಎಲ್ಲ ಟೆಸ್ಟ್ಗಳನ್ನ ಮಾಡಿಸ್ದೆ. ನನ್ನ ಸಂದೇಹ ನಿಜವಾಗಿದೆ. ಅವ್ರನ್ನ ಇರುವಷ್ಟು ದಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ಡಾಕ್ಟರ್, ನಮ್ಮ ಅಮ್ಮನಿಗೆ ಕ್ಯಾನ್ಸರ್ ಅಂದ್ರೆ ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ದಯವಿಟ್ಟು ಹೇಗಾದ್ರೂ ಮಾಡಿ ನಮ್ ತಾಯಿನ ಬದುಕಿಸಿ ಡಾಕ್ಟರ್, ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ ಹಾಗೆ ಅಂತ ಅಂಜಲಿ ಕೇಳ್ಕೊಳ್ತಾ ಇದ್ಲು. ಅವ್ರಿವಾಗ ಫೈನಲ್ ಸ್ಟೇಜಲ್ಲಿ ಇದ್ದಾರಮ್ಮ, ಇವಾಗ ನಮ್ಮಿಂದ ಏನು ಮಾಡಲು ಸಾಧ್ಯವಿಲ್ಲ. ನೀವಿವ್ರನ್ನ ಮನೆಗೆ ಆರಾಮವಾಗಿ ಕರ್ಕೊಂಡೋಗ್ಬೋದು.
ಹೀಗೆ ಅವರೆಲ್ಲರೂ ಡಾಕ್ಟರ್ ಹೇಳಿದ ಪ್ರಕಾರ ಶಾರದನ ಮನೆ ಕರ್ಕೊಂಬಂದ್ರು. ಮನೆಗೆ ಬಂದ ನಂತರ ಶಾರದನಿಗೆ ಅರ್ಥವಾಯಿತು ತಾನು ತೀರ್ಕೊಳ್ತೀನಿ ಅಂತ. ಏನ್ರಿ, ನನಗೆ ಇನ್ನು ಸ್ವಲ್ಪ ದಿನದಲ್ಲಿ ಏನಾಗುತ್ತೋ? ವೈದೇಹಿಗೂ ಅಂಜಲಿಗೂ ಮದ್ವೆ ವಯಸ್ಸು ಬಂದಿದೆ ಅಲ್ವಾ, ಅವರಿಗೆ ಮದ್ವೆ ಮಾಡಿಸಿ. ಸರಿ ಶಾರದಾ, ನೀನು ಹೇಳಿದ ರೀತಿ ನಾನು ಹೋಗಿ ಪುರೋಹಿತರ ಜೊತೆ ಮದ್ವೆ ಬಗ್ಗೆ ಮಾತಾಡಿ ಬರ್ತೀನಿ ಹಾಗೆ ಅಂತ ಭೂಷಣ್ ಪುರೋಹಿತರ ಬಳಿ ಬಂದ. ಪುರೋಹಿತರು ಅವನನ್ನು ನೋಡಿದ ತಕ್ಷಣ, ಹಾ ಬನ್ನಿ ಬನ್ನಿ ಭೂಷಣ ಅವರೇ, ಬನ್ನಿ ಕೂತ್ಕೊಳ್ಳಿ ಹಾಗೆ ಅಂತ ಹೇಳಿದಾಗ ಭೂಷಣ ಬಂದು ಕೂತ್ಕೊಂಡ. ಏನು ಭೂಷಣನವರೇ, ಇಲ್ಲಿಗೆ ಬಂದಿದ್ದೀರಾ? ಮನೇಲೇನಾದ್ರೂ ಪೂಜೆ ಮಾಡ್ಬೇಕಾ? ಇಲ್ಲ ಅಯ್ಯ, ನಮ್ಮ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡ್ಬೇಕು ಅಂತ ಇದ್ದೀವಿ, ಅವರಿಗೆ ಒಳ್ಳೆ ಸಂಬಂಧವನ್ನು ನೋಡಿ ಹೇಳಿ. ಹಾ ಸರಿ ಸರಿ, ನಿಮ್ಮ ಮಕ್ಕಳಿಗೆ ತಕ್ಕ ಸಂಬಂಧ ಬಂದ್ರೆ ಹೇಳ್ತೀನಿ ಹಾಗೆ ಅಂತ ಹೇಳಿದಾಗ ಸರಿ ಅಂತ ಅವನು ಹೊರಟು ಮನೆಗೆ ಬಂದ. ಮರುದಿನ ಬೆಳಿಗ್ಗೆ ಸಿದ್ದಯ್ಯ ಭೂಷಣನ ಮನೆಗೆ ಬಂದ್ರು. ಶಾರದಮ್ಮ ಪುರೋಹಿತರನ್ನು ನೋಡಿ, ಬನ್ನಿ ಪುರೋಹಿತರೇ ಕೂತ್ಕೊಳ್ಳಿ. ಪುರೋಹಿತರು ಬಂದು ಕೂತ ನಂತರ, ಏನಮ್ಮ ನಿಮ್ಮ ಗಂಡ ಕಾಣ್ತಾ ಇಲ್ಲ, ಎಲ್ಲಾದ್ರೂ ಹೊರಗಡೆ ಹೋಗಿದ್ದಾರಾ? ಇಲ್ಲ ಅಯ್ಯ, ಮನೆ ಒಳಗೆ ಇದ್ದಾರೆ, ನಾನು ಕರ್ಕೊಂಬರ್ತೀನಿ ಹಾಗೆ ಅಂತ ಹೇಳಿ ಬೆಡ್ರೂಮ್ ಒಳಗೆಯಿಂದ ಕರ್ಕೊಂಬಂದ್ರು. ಬನ್ನಿ ಪುರೋಹಿತರೇ, ಏನಾದ್ರೂ ಸಂಬಂಧ ಬಂತಾ? ಅದು ಹೇಳಲಿಕ್ಕೆ ಅಂತಾನೆ ಬಂದೆ. ಪಟ್ನದಲ್ಲಿ ವಿನೋದ್ ಎನ್ನುವ ಒಂದು ಹುಡುಗ ಕೆಲಸ ಮಾಡ್ತಾ ಇದ್ದಾನೆ. ಅವನು ತುಂಬಾ ಒಳ್ಳೆ ಹುಡುಗ. ಮದುವೆಯಾದ ನಂತರ ವೈದೇಹಿನ ಕೂಡ ಪಟ್ನಕ್ಕೇನೆ ಕರ್ಕೊಂಡೋಗ್ತಾನೆ. ಎಲ್ಲ ವಿವರ ನೋಡೋಣ, ಸರಿ ಅಂತ ಆದ್ರೆ ನಿಮಗೂ ಒಪ್ಪಿಗೆ ಇದ್ರೆ ಮದುವೆ ಮಾಡೋಣ. ಆ ಮಾತನ್ನು ಕೇಳಿ ಶಾರದಾ ಸಂತೋಷಪಟ್ಟು ಪುರೋಹಿತರ ಬಳಿ, ಪುರೋಹಿತರೇ, ಒಳ್ಳೆ ಸಂಬಂಧನ ನೋಡ್ಕೊಂಬಂದಿದ್ದೀರಾ. ಈ ಮಾತು ಕೇಳುವಾಗ ತುಂಬಾ ಖುಷಿ ಆಗ್ತಿದೆ. ಒಳ್ಳೆ ದಿನ ನೋಡ್ಕೊಂಡು ಬರಕ್ ಕೇಳಿ. ಏನ್ರಿ, ನಿಮಗೂ ಕೂಡ ಇಷ್ಟ ತಾನೆ? ನನಗೂ ಸಂತೋಷನೇ ಶಾರದಾ. ಆ ಸರಿ ಸರಿ, ನಾನು ಹೋಗಿ ಹುಡುಗನ್ ಮನೆಯಲ್ಲಿ ವಿಷಯವನ್ನು ಹೇಳ್ತೀನಿ ಹಾಗೆ ಅಂತ ಹೇಳಿ ಪುರೋಹಿತರಲ್ಲಿಂದ ಹೊರಟೋದ್ರು. ಹೀಗೆ ಒಂದು ಒಳ್ಳೆ ದಿನ ನೋಡ್ಕೊಂಡು ವಿನೋದ್ ಅವನ ತಾಯಿಯಾದ ಸಾವಿತ್ರಿನ ಕರ್ಕೊಂಡು ಹುಡುಗಿ ನೋಡಲು ಬಂದ. ವೈದೇಹಿ ಅವರಿಗೆ ತುಂಬಾನೇ ಇಷ್ಟವಾದ್ಲು. ಆವಾಗ ಅವನ ತಾಯಿ, ಪುರೋಹಿತರೇ, ಈ ಹುಡುಗಿ ನಮ್ಗೆ ಇಷ್ಟ ಆಗಿದ್ದಾಳೆ, ಈ ತಿಂಗಳಲ್ಲೇ ಮದ್ವೆ ಮಾಡ್ಬಿಡೋಣ. ಹಾ ಸರಿ ಸಾವಿತ್ರಿಯವರೇ, ನೀವು ಹೇಳಿದ ಹಾಗೇನೆ ಮಾಡೋಣ ಹಾಗೆ ಅಂತ ನಿಶ್ಚಿತಾರ್ಥವನ್ನು ಮಾಡಿದ್ರು. ಹೀಗೆ ಅದೇ ತಿಂಗಳಲ್ಲಿ ಮದುವೆಯನ್ನು ಕೂಡ ಮಾಡಿದ್ರು. ನನಗೆ ತುಂಬಾ ಸಂತೋಷ ಆಗ್ತಿದೆ ರೀ. ಹೇಗೋ ಒಬ್ಳಿಗೆ ಮದ್ವೆ ಮಾಡ್ಬಿಟ್ಟು ಇವಾಗ ಅಂಜಲಿಗೆ ಕೂಡ ಮಾಡ್ಬಿಡ್ಬೇಕು. ಸರಿ ಶಾರದಾ, ನಾವು ಅಂಜಲಿಗೆ ಕೂಡ ಮದ್ವೆಯನ್ನು ಮಾಡ್ಬಿಡೋಣ. ಹೀಗೆ ವೈದೇಹಿ ಮದ್ವೆಯನ್ನು ಮಾಡಿಕೊಂಡು ಪಟ್ನಕ್ಕೆ ಹೋಗ್ಬಿಟ್ಲು. ಅವಳಿಗೆ ತಾಯಿಯ ಮೇಲೆ ಪ್ರೀತಿ ಇಲ್ಲ. ವೈದೇಹಿನ ಮದ್ವೆಯಾದ ನಂತರ ವಿನೋದ್ ಅವಳನ್ನು ಪಟ್ನಕ್ಕೆ ಕರ್ಕೊಂಡೋದ ನಂತರ ಅವನಿಗೆ ಹಣದ ಅವಶ್ಯಕತೆ ಇತ್ತು. ಇನ್ನು ಹಣ ಬೇಕು ಅಂತ ವೈದೇಹಿಗೆ ಹೇಳಿದ. ಇನ್ನಷ್ಟು ಹಣ ತಗೊಂಡ್ ಬರುವ ಹಾಗೆ ಹಿಂಸೆ ಕೊಟ್ಟ. ಆ ಸಮಯದಲ್ಲಿ ಶಾರದಮ್ಮನ ಆರೋಗ್ಯ ಹದಕೆಟ್ಟಿತ್ತು. ಅಂಜಲಿ ಶಾರದನ ತುಂಬಾ ಚೆನ್ನಾಗಿ ಅವಳಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೊಳ್ತಾ ಇದ್ಲು. ಒಂದು ದಿನ ರಾತ್ರಿ, ಅಂಜಲಿ ಇಲ್ಲಿ ಬಾಮ್ಮ ಹಾಗೆ ಅಂತ ಕರೆದಾಗ ಬೆಡ್ರೂಮಲ್ಲೇ ಇದ್ದ ಅಂಜಲಿ ಅವಳ ಬಳಿ ಬಂದ್ಲು. ಭೂಷಣನ್ ಕೂಡ ಅಲ್ಲೇ ನಿಂತಿದ್ದ.
ಅಮ್ಮ, ಏನಮ್ಮ ನಿಮ್ಗೇನಾದ್ರೂ ಬೇಕಾ? ನನಗೆ ಏನು ಬೇಡ ಕಣಮ್ಮ, ನಾನು ನಿನ್ನಿಂದಾನೇ ಇವತ್ತು ಸಂತೋಷವಾಗಿರೋದು. ಅವಾಗ ಭೂಷಣ್ ಕೂಡ, ನೀನು ನಿಮ್ ತಾಯಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದೀಯಮ್ಮ. ಹೆತ್ತ ಮಗಳಿಗಿಂತ ಸಾಕಿದ ಮಗಳು ನೀನೇ ನಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೋತಿದ್ದೀಯ. ವೈದೇಹಿ ಮದುವೆಯಾಗಿ ಹೋದ ನಂತರ ತಂದೆ ತಾಯಿನ ನೋಡ್ಲಿಕ್ಕೆ ಒಂದಿನ ಕೂಡ ಬರ್ಲಿಲ್ಲ. ಇಲ್ಲಪ್ಪ, ನೀವ್ ಯಾಕೆ ಹಾಗೆಲ್ಲ ಅರ್ಥ ಮಾಡ್ಕೋತೀರಾ? ಅಕ್ಕ ಏನೋ ಕೆಲ್ಸದಲ್ಲಿದ್ದಾಳೆ, ಅದ್ರಿಂದ ತಾನೇ ಅವಳು ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಎಷ್ಟು ಒಳ್ಳೆ ಮನಸ್ಸಮ್ಮ ನಿಂದು. ಅಕ್ಕನ ಏನಾದ್ರೂ ಹೇಳಿದ್ರೆ ಅವಳ ಬಗ್ಗೆ ಏನು ಬಿಟ್ಟು ಕೊಡದೆ ಮಾತಾಡ್ತೀಯ. ಅಮ್ಮ, ನೀನೇ ತಾನಮ್ಮ ನನಗೆ ಎಲ್ಲನೂ ಹೇಳಿಕೊಟ್ಟೆ. ಅಂಜಲಿ, ನಂಗೊಂದು ಆಸೆ ಇದೆಯಮ್ಮ. ಹೇಳಿ ಅಮ್ಮ, ಏನ್ ನಿಮ್ಮ ಆಸೆ? ಅಂಜಲಿ, ನೀನು ಮದುವೆಯಾಗಿ ತುಂಬಾ ಚೆನ್ನಾಗಿರ್ಬೇಕು. ನಾನ್ ತೀರ್ಕೊಂಡ್ಮೇಲೆ ನೀನೊಬ್ಳೇ ಇರಬಾರ್ದು. ಅಮ್ಮ, ನನ್ಗೆ ನಿಮ್ನ ನೋಡ್ಕೊಳ್ಳೋದ್ರಲ್ಲೇ ಸಂತೋಷ. ನಾನಿವಾಗ ಮದ್ವೆ ಮಾಡ್ಕೊಂಡು ಹೋದ್ರೆ ನಿಮ್ನ ಯಾರಮ್ಮ ನೋಡ್ಕೊಳ್ಳೋದು? ತಾಯಿಗೆ ಅನಾರೋಗ್ಯ ಸರಿ ಇಲ್ಲ ಅಂತ ವಿಷಯ ತಿಳಿದ ವೈದೇಹಿ ಕೂಡ ಆ ಸಮಯದಲ್ಲಿ ಅಲ್ಲಿಗೆ ಬಂದ್ಲು. ತನ್ನ ತಾಯಿಯನ್ನು ನೋಡುತ್ತಾ ಅಳುತ್ತಾ ನಡೆದ ವಿಚಾರವನ್ನು ಹೇಳಿದ್ಲು. ತನ್ನ ಗಂಡ ಅವಳನ್ನು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ವರದಕ್ಷಿಣೆ ಬೇಕು ಅಂತ ಹಿಂಸೆ ಕೊಡ್ತಿದ್ದಾನೆ ಅಂತ ಹೇಳಿದ್ಲು. ಆ ವಿಷಯ ತಿಳಿದು ಶಾರದಮ್ಮ ಇನ್ನಷ್ಟು ದುಃಖ ಪಡ್ತಾ ಇದ್ರು. ಆಗ ವೈದೇಹಿ, ನನ್ನನ್ನು ಕ್ಷಮಿಸಮ್ಮ, ನಿಮ್ಗೆ ಹುಷಾರಿಲ್ಲ ಅಂತ ಹೇಳಿದ್ರು ನನ್ನಿಂದ ಬರ್ಲಿಕ್ಕಾಗಿಲ್ಲ. ಈ ಸಮಯದಲ್ಲಿ ನಿಮ್ ಜೊತೆ ಹಣ ಕೇಳೋದು ಸರಿ ಇಲ್ಲ, ಅದಕ್ಕೇನೆ ನಿಮ್ನ ನೋಡಕ್ಕೂ ಬರ್ಲಿಲ್ಲ. ನಿಮ್ಮ ಪ್ರಾಮುಖ್ಯತೆ ಇವಾಗ ನಂಗೆ ಗೊತ್ತಾಯ್ತು. ಪರವಾಗಿಲ್ಲಮ್ಮ ವೈದೇಹಿ, ಇವಾಗ ನಾನ್ ಚೆನ್ನಾಗಿದ್ದೀನಿ, ತಂಗಿ ನನ್ನ ಚೆನ್ನಾಗಿ ನೋಡ್ಕೋತಾಳೆ. ಆಗ ಅಂಜಲಿ ಮನೆಯೊಳಗೆ ಹೋಗಿ ಅವಳ ಮದುವೆಗೆ ಅಂತ ಕೂಡಿಟ್ಟ ಹಣವನ್ನು ತಂದು ಅಕ್ಕನಿಗೆ ಕೊಟ್ಟು, ಅಕ್ಕ, ಈ ಹಣನ ತಗೊಂಡೋಗಿ ಭಾವನಿಗೆ ಕೊಡು. ವೈದೇಹಿ, ಇದು ನಿನ್ನ ಮದುವೆಗೋಸ್ಕರ ಕೂಡಿಟ್ಟ ಹಣ, ಇದನ್ನ ತಗೊಂಬಂದ್ ನನಗ್ ಕೊಡ್ತಿದೀಯಾ? ಅಕ್ಕ, ಭಾವ ನಿನ್ ಜೊತೆ ಹಣ ಕೇಳ್ತಿದ್ದಾರೆ, ಈ ಹಣನ ತಗೊಂಡೋಗಿ ಭಾವನಿಗೆ ಕೊಡು. ಹೇಗೋ ನನಗೆ ಇವಾಗ ಮದುವೆ ಆಗಿಲ್ಲ, ಸ್ವಲ್ಪ ದಿನ ನಾನು ಹೀಗೆ ಇರ್ತೀನಿ, ನೀನ್ ಮೊದ್ಲು ಹಣನ ತಗೊಂಡೋಗಿ ಭಾವನಿಗೆ ಕೊಡು. ಅಂಜಲಿ, ನನ್ನನ್ನು ಕ್ಷಮಿಸು, ನಾನು ಇಷ್ಟು ದಿನ ನಿನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ. ಇವಾಗಾದ್ರೂ ದೇವ್ರು ನನ್ ಕಣ್ ತೆರೆದ. ಅಕ್ಕ, ನೀನ್ ಅಳ್ಬೇಡ, ತಗೊಂಡೋಗು. ವೈದೇಹಿಯಲ್ಲಿ ಆದ ಬದಲಾವಣೆಯನ್ನು ನೋಡಿ ತಂದೆ ತಾಯಿಬ್ರು ಸಂತೋಷಪಟ್ರು. ನಿಮ್ನ ನೋಡಿದ್ರೆ ನಂಗೆ ತುಂಬಾ ಸಂತೋಷ ಆಗ್ತಿದೆ, ಯಾಕೆ ಅಂದ್ರೆ ನೀವು ಜೊತೆಗೂಡಿ ಇದ್ದೀರಾ. ನೀವು ಹೀಗೆ ಇರೋದೆ ನನಗೆ ತುಂಬಾನೇ ಸಂತೋಷ. ಅಮ್ಮ, ಇನ್ ಮುಂದೆ ನಾವು ಸಂತೋಷವಾಗಿರ್ತೀವಿ ಹಾಗೆ ಅಂತ ಹೇಳಿದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಶಾರದಮ್ಮ ತೀರ್ಕೊಂಡ್ರು. ಎಲ್ಲ ಕಾರ್ಯಗಳನ್ನು ನೆರವೇರಿಸಿದ್ರು. ವೈದೇಹಿ ಅಂಜಲಿಯನ್ನು ತಾಯಿಯ ರೀತಿ ನೋಡ್ಕೊಂಡ್ಲು. ಅಂತ್ಯಕ್ರಿಯೆ ಎಲ್ಲ ನಡೆದ ನಂತರ, ಅಮ್ಮ ವೈದೇಹಿ, ನಿಮ್ಮ ತಾಯಿಯ ಕೊನೆಯ ಆಸೆ ಇದ್ದಿದ್ದು ನಿನಗೆ ಮದ್ವೆ ಮಾಡ್ಬೇಕು ಅಂತ. ನಾನ್ ನಿನ್ಗೆ ಒಂದ್ ಸಂಬಂಧ ನೋಡ್ತೀನಿ. ನೀನು ಮದ್ವೆ ಮಾಡ್ಕೊಂಡು ನಿನ್ ಗಂಡನ್ ಮನೆಗೆ ಹೋಗಿ ಸಂತೋಷವಾಗಿ ಜೀವನ ಮಾಡಮ್ಮ. ಸರಿಯಪ್ಪ, ಅಮ್ಮನ ಕೊನೆಯ ಆಸೆ ಪ್ರಕಾರ ನಾನು ಮದುವೆ ಮಾಡ್ಕೋತೀನಿ. ಆದ್ರೆ ನೀವು ಮಾತ್ರ ನನ್ನ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ನನ್ ಜೊತೆನೇ ಇರ್ಬೇಕು. ಸರಿ ಕಣಮ್ಮ, ನೀನು ಮದ್ವೆ ಆಗ್ತೀನಿ ಅಂತ ಹೇಳ್ದೆ ಅಲ್ವಾ, ಅಷ್ಟೇ ಸಾಕು. ನಾನು ಹೋಗಿ ಪುರೋಹಿತರ ಜೊತೆ ಸಂಬಂಧದ ಬಗ್ಗೆ ಹೇಳಿ ಬರ್ತೀನಿ. ಹಾಗೆ ಹೇಳಿ ಪುರೋಹಿತರನ್ನು ನೋಡಲು ಬಂದ. ಸಂಬಂಧದ ಬಗ್ಗೆ ಎಲ್ಲ ವಿಚಾರವನ್ನು ಹೇಳಿದ. ಹೀಗೆ ಸ್ವಲ್ಪ ದಿನದಲ್ಲೇ ಪುರೋಹಿತರು ಒಳ್ಳೆ ಸಂಬಂಧವನ್ನು ನೋಡಿ ಅಂಜಲಿಗೆ ವಿವಾಹವನ್ನು ಮಾಡಿದ್ರು. ಆ ನಂತರ ಭೂಷಣನನ್ನು ಸ್ವಲ್ಪ ದಿನ ಅಂಜಲಿ, ಸ್ವಲ್ಪ ದಿನ ವೈದೇಹಿ ಸಂತೋಷದಿಂದ ನೋಡ್ಕೊಂಡ್ರು.
ಅಲ್ಲ. ಮತ್ತೆ ನಿಮ್ ತಂದೆಗಾ? ನಮ್ ತಂದೆಗಲ್ಲ ರೀ, ಹೊರಗಡೆ ಇರುವ ನನ್ನ ತಮ್ಮನಿಗೆ. ಏನು, ನಿನಗೆ ತಮ್ಮಂದಿರಿದ್ದಾರಾ? ಚಿಕ್ಕಪ್ಪನ ಮಕ್ಳು ರೀ. ಈ ಅಕ್ಕನಿಗೆ ಮದುವೆ ಅಂತ ವಿಷಯ ಗೊತ್ತಾಗಿ ಇಲ್ಲಿಗೆ ಬಂದ್ರು. ಹಸಿವಲ್ಲಿ ಹೊರಗಡೆ ಕೂತ್ಕೊಂಡು ಅಳ್ತಾ ಇದ್ರೆ ಯಾವ ಅಕ್ಕ ರೀ ಮದುವೆಗೆ ಒಪ್ಕೊಂಡು ತಾಳಿ ಕಟ್ಕೋತಾಳೆ ಹೇಳಿ ನೋಡೋಣ. ಇಲ್ಲಿ ನೋಡು ವೈದೇಹಿ, ನಮ್ಮ ಮದುವೆಯ ನಂತರ ನಿನ್ ಜೊತೆ ನಿನ್ ತಮ್ಮನನ್ನು ಕರ್ಕೋ. ಮೂರು ವಿಧವಾದ ಅಡಿಗೆಯನ್ನು ಮಾಡಿ ಹೊಟ್ಟೆ ತುಂಬಾ ಹಾಕೋಣ. ಆದ್ರೆ ಇವಾಗ ಬೇಡ ವೈದೇಹಿ. ವೈದೇಹಿ ಏನು ಮಾತನಾಡದೆ ಸುಮ್ಮನೆ ನಿಂತಿರುವಾಗ ನಾಂಚಾರಯ್ಯ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಿಂತಿದ್ದ. ಅಷ್ಟರಲ್ಲಿ ಪುರೋಹಿತರು ಅವರ ತಂದೆ ಒಳಗೆ ಬಂದ್ರು. ಏನ್ರಿ ಇದು, ಇನ್ನೂ ಮದುವೆ ಹುಡುಗಿಯನ್ನು ಅಳಿಸ್ತಾನೆ ಇದ್ದೀರಾ? ಅವಳ ತಮ್ಮಂದಿರಿಗೆ ಹಸಿವಾಗ್ತಾ ಇದೆ ಅಂತೆ, ಅವರಿಗೆ ಊಟ ಕೊಡ್ಬೇಕು ಅಂತ ಅಳ್ತಾ ಇದ್ದಾಳೆ. ಹಾಗಾದ್ರೆ ಇನ್ನೂ ಯಾಕೆ ತಡ ಮಾಡ್ತಿದ್ಯಾ ನಾಂಚಾರಯ್ಯ? ನಿನ್ನ ಭಾವಂದಿರಿಗೆ ಊಟ ಕೊಟ್ಮೇಲೆ ಮದುವೆಯಾಗು. ಹುಡುಗಿ ಕೂಡ ಸಂತೋಷದಿಂದ ಮದುವೆ ಹಸಿಮಣೆ ಮೇಲೆ ಕೂತ್ಕೋತಾಳೆ, ನೀನು ಸಂತೋಷವಾಗಿರ್ಬೋದು. ಮೊದಲು ನಾನು ಹೇಳುವ ಮಾತನ್ನು ಕೇಳು. ಸರಿ ಪುರೋಹಿತರೇ. ವೈದೇಹಿ, ನಾನು ಹೊರಗಡೆ ಇರ್ತೀನಿ, ನೀನು ನಿನ್ನ ತಮ್ಮಂದಿರಿಗೆ ಹೊಟ್ಟೆ ತುಂಬ ಅಡಿಗೆ ಮಾಡಿ ಹಾಕು. ಅದುವರೆಗೂ ನಾನು ಹೊರಗೆ ಕೂತ್ಕೊಂಡಿರ್ತೀನಿ. ಅಳಿಯಂದ್ರೆ, ನಮ್ಮ ಮನೆಯ ಸಂಪ್ರದಾಯದ ಪ್ರಕಾರ ನೀವೇ ನಿಮ್ಮ ಭಾವಂದಿರಿಗೆ ಅಡುಗೆಗೆ ಬೇಕಾದ ವಸ್ತುಗಳನ್ನು ತಂದು ಕೊಡಬೇಕು. ನಿಮ್ಮ ಭಾವಂದಿರು ಹೊಟ್ಟೆ ತುಂಬ ಊಟ ಮಾಡಿ ಅಕ್ಕ ಭಾವ ನಮಗೆ ತುಂಬ ಇಷ್ಟ ಆಗಿದ್ದಾರೆ ಅಂತ ಹೇಳಬೇಕು. ಅವಾಗಲೇ ವೈದೇಹಿ ಮದುವೆಯಾಗೋದು, ಇಲ್ಲ ಅಂದ್ರೆ ಇಲ್ಲ. ಈ ರೀತಿ ಕೂಡ ಒಂದು ಸಂಪ್ರದಾಯ ಇದೆಯಾ? ಇದುವರೆಗೂ ನಾನು ಈ ರೀತಿ ಸಂಪ್ರದಾಯ ಕೇಳಲೇ ಇಲ್ಲ. ಹೌದು ಪುರೋಹಿತರೇ, ಇಂಥ ಸಂಪ್ರದಾಯ ಎಲ್ಲಿದೆ? ಹಾಗೆ ಅಂತ ಪುರೋಹಿತರನ್ನು ಕರೆದುಕೊಂಡು ಹೊರಗೆ ಬಂದ. ಅಯ್ಯೋ ನಾಂಚಾರಯ್ಯ, ಅವರು ಸಂಪ್ರದಾಯ ಅಂತ ಹೇಳ್ತಾ ಇದ್ದಾರಲ್ವಾ, ಯಾಕೆ ಹಿಂದೆ ಮುಂದೆ ನೋಡ್ತೀರಾ? ಹೌದು, ಅವರಿಬ್ರು ಎಷ್ಟು ತಿಂತಾರೆ ನೀವೇ ಆಲೋಚನೆ ಮಾಡಿ. ಹಾಗೆ ಹೇಳಿದಾಗ ಅವನು ಆಲೋಚನೆ ಮಾಡ್ದ. ಸರಿ ಪುರೋಹಿತರೇ, ವಸ್ತುಗಳನ್ನ ತಂದು ಅಡಿಗೆಯನ್ನು ಮಾಡಿಸ್ತೀನಿ. ಆ ವಿಷಯವನ್ನು ನನ್ನ ಜೊತೆ ಅಲ್ಲ ಹೇಳೋದು, ಒಳಗೆ ಹೋಗಿ ವೈದೇಹಿ ಜೊತೆ ಹೇಳಿ. ಆವಾಗ ತಾನೇ ಅವಳು ಕೂಡ ಮದುವೆಗೆ ಒಪ್ಕೊಂಡು ಮದುವೆಯಾಗೋದು. ಮದುವೆ ಅಂತ ಹೇಳಿದ ತಕ್ಷಣ ನಾಂಚಾರಯ್ಯ ಸಂತೋಷದಿಂದ ಒಳಗೆ ಬಂದ. ಅಂಗಳದಲ್ಲಿ ನಿಂತಿದ್ದ ಪುರೋಹಿತರು ತನ್ನೊಳಗೆ ತಾನೇ, ನಾಂಚಾರಯ್ಯ, ನೀನು ನಿನ್ನ ಭಾವಂದಿರ್ನ ನೋಡಿದ ನಂತರ ಮದುವೆಗೆ ಹೇಗೆ ಒಪ್ಕೋತೀಯ ಅಂತ ನಾನು ಆಲೋಚನೆ ಮಾಡಿದ್ರೆ ನನಗೆ ತುಂಬಾ ತಮಾಷೆ ಅನ್ಸುತ್ತೆ. ಮುಖವನ್ನು ನೋಡಿದ ತಕ್ಷಣ ನನಗೆ ನಗು ನಿಲ್ಲದೇ ಇಲ್ಲ. ಹಾಗೆ ಅಂದುಕೊಂಡು ಮನೆಯೊಳಗೆ ಬಂದು ವೈದೇಹಿ ಜೊತೆ, ಸರಿ ವೈದೇಹಿ, ನಿಮ್ಮ ಮನೆಯ ಆಚಾರದ ಪ್ರಕಾರ ನನ್ನ ಭಾವಂದಿರಿಗೆ ನಾನೇ ನನ್ನ ಕೈಯಾರೆ ವಸ್ತುಗಳನ್ನ ತಂದು ಅಡಿಗೆ ಮಾಡಿ ಹಾಕ್ತೀನಿ. ಯಾಕೆ ಅವರಿಬ್ರು ಹೊರಗಡೆನೇ ಇರಬೇಕು, ಮನೆಯೊಳಗೆ ಕರಿ, ಅವ್ರು ಏನು ತಿಂತಾರೆ ಅಂತ ಹೇಳಿದ್ರೆ ಅದನ್ನೇ ಅಡಿಗೆ ಮಾಡಿ ಕೊಡ್ತೀನಿ. ತಮ್ಮ, ನಿಮ್ಮ ಭಾವ ನಿಮಗೆ ಅಡಿಗೆ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಯಾಕೋ ಇನ್ನೂ ಹೊರಗಡೆ ನಿಂತಿದ್ದೀರಾ? ಮನೆಯೊಳಗೆ ಬನ್ರೋ. ಮನೆಯೊಳಗೆ ಬರಲು ಸಾಧ್ಯವಾಗದಂತಹ ಇಬ್ಬರು ಡುಮ್ಮಗಳು ಮನೆಯೊಳಗೆ ಬಂದ್ರು. ಅವರನ್ನು ನೋಡಿದ ತಕ್ಷಣ ನಾಂಚಾರಯ್ಯನಿಗೆ ತಲೆ ಸುತ್ತಿತ್ತು. ಪುರೋಹಿತರು ಅವರನ್ನು ನೋಡಿ ನಗ್ತಾ ಇದ್ರು. ನಾಂಚಾರಯ್ಯ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ಟ.
ಏನಮ್ಮ ನೀನು ಹಾಗೆ ನೀ ಸುಮ್ಮನೆ ನೋಡ್ಕೊಂಡಿದ್ದೀಯಾ? ಒಂದು ಬಕೆಟ್ ತುಂಬ ನೀರನ್ನು ತೆಗೆದುಕೊಂಡು ಬಂದು ಇವರ ಮೇಲೆ ಉಯ್ಯಿ. ಆವಾಗ ತಾನೇ ಅವರು ಎದುರೇನೆ ನಿನ್ನ ತಮ್ಮಂದಿರಿಗೆ ಅವರು ಅಡಿಗೆಯನ್ನು ಮಾಡಿಕೊಡುವುದು. ಅಕ್ಕ, ನೀನು ಎಲ್ಲಿಗೂ ಹೋಗ್ಬೇಡ, ಯಾವ ನೀರನ್ನು ಕೂಡ ತಗೊಂಬರೋದು ಬೇಡ. ನೀರು ಇಲ್ಲದೆ ನಿಮ್ಮ ಭಾವನನ್ನು ಹೇಗೆ ಎಬ್ಬಿಸ್ತೀರಾ? ಪುರೋಹಿತರೇ, ನೀವು ನೋಡ್ತಾ ಇರಿ. ತಮ್ಮ, ನಮ್ಮ ಆಯುಧ ಇದೆ ಅಲ್ಲ, ಅದನ್ನ ಹೊರಗಡೆ ತೆಗಿ. ಸರಿ ಅಣ್ಣ, ತೆಗಿತೀನಿ. ಅಣ್ಣ ತಮ್ಮಂದಿರಿಬ್ಬರು ಜೋರಾಗಿ ಅಕ್ಷಿ ಮಾಡಿದ್ರು. ಆ ಅಕ್ಷಿಯಿಂದ ಹೊರಬಂದಂತಹ ಎಂಜಿಲು ಅವನ ಮುಖದ ಮೇಲೆ ಬಿದ್ದ ತಕ್ಷಣ ನಾಂಚಾರಯ್ಯ ಕಣ್ಣು ತೆರೆದು ಎದ್ದು ನಿಂತ. ದಪ್ಪವಾಗಿರುವ ತನ್ನ ಬಾವಂದಿರ ಕಡೆ ನೋಡಿದ. ಬಾವಂದಿರು ನಾಚಿಕೆಯಿಂದ ತಲೆ ತಗ್ಗಿಸಿದ್ರು. ನಾಂಚಾರಯ್ಯನಿಗೆ ವಾಂತಿ ಬರುವ ಆಯಿತು. ಆದ್ರೆ ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡ. ಕೈ ಮುಗಿತೀನಿ ಬಾವಂದಿರೇ, ದಯವಿಟ್ಟು ನೀವು ನಾಚಿಕೆ ಪಡಬೇಡಿ. ನಿಮ್ಮನ್ನ ನೋಡಿದ್ರೆ ನಾಚಿಕೆನೇ ಓಡೋಗ್ಬಿಡುತ್ತೆ. ಬಾವಾ ಬಾವಾ, ನೀವು ಇಷ್ಟು ಕೇಳ್ತಾ ಇದ್ದೀರಾ ಅಂತ ನನಗೆ ಇಷ್ಟವಾದ ಫುಡ್ಡಿನ ಲಿಸ್ಟ್ ಹೇಳ್ತೀನಿ. ಬೇಗ ಹೋಗಿ ಚಕಚಕ ಅಂತ ಅಡಿಗೆ ಮಾಡಿ. ಅದುವರೆಗೂ ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತೀವಿ. ಹೇಳು ದೊಡ್ಡ ಬಾವ. ಹದಿನೈದು ಕೆ ಜಿ ಅಕ್ಕಿ, ಐದು ಕೆ ಜಿ ಮಟನು, ಹತ್ತು ಕೆ ಜಿ ಚಿಕನು, ದೊಡ್ಡ ಪಾತ್ರೆ ತುಂಬ ಸಾಂಬಾರು, ಇಪ್ಪತ್ತು ಡಜನು ಇಡ್ಲಿ. ಇದು ಈ ಸಮಯಕ್ಕೆ ಸಾಕು. ಅವರ ಮಾತನ್ನು ನಾಂಚಾರಯ್ಯ ಕೇಳ್ಕೊಂಡು ನಿಂತಿದ್ದ. ಏನ್ರು ಹೇಳ್ತಿದ್ದೀರಾ? ಹದಿನೈದು ಕೆ ಜಿ ಅಕ್ಕಿನ, ಐದು ಕೆ ಜಿ ಮಟನ, ಹತ್ತು ಕೆ ಜಿ ಚಿಕನು, ಒಂದು ಪಾತ್ರೆ ತುಂಬ ಸಾಂಬಾರು, ಇಪ್ಪತ್ತು ಡಜನು ಇಡ್ಲಿ, ಇದೆಲ್ಲ ಒಂದೇ ಸಮಯಕ್ಕೆನಾ? ಹೌದು ಬಾವಾ, ಸದ್ಯಕ್ಕೆ ಇಷ್ಟು ಸಾಕು. ಮದುವೆಯಾದ ನಂತರ ನಿಮ್ಮ ಮನೆಗೆ ಬಂದು ಊಟ ಮಾಡ್ತೀವಲ್ವಾ, ಆವಾಗ ಅಡ್ಜಸ್ಟ್ ಮಾಡ್ಕೋತೀವಿ. ನಾಂಚಾರಯ್ಯ ಗೊಂದಲದಿಂದ, ಏನ್ರಿ ಪುರೋಹಿತರೇ, ಇವನು ಹೇಳೋದು ನಿಜಾನಾ? ಪುರೋಹಿತರು ಏನೂ ಹೇಳದೆ ತಲೆಯನ್ನು ತಗ್ಗಿಸಿದ್ರು. ನಾಂಚಾರಯ್ಯನಿಗೆ ಅವನ ಭವಿಷ್ಯ ಮುಂದೆ ಕಾಣಿಸ್ತಾ ಇತ್ತು. ನಾಂಚಾರಯ್ಯ ಬೀದಿಯಲ್ಲಿ ನಿಂತುಕೊಂಡು ಬೀದಿ ನಾಟಕವಾಡುವ ರೀತಿ ತನ್ನನ್ನು ತಾನು ಹೊಡ್ಕೊಳ್ತಾ ಇದ್ರು. ವೈದೇಹಿ ಭಿಕ್ಷೆ ಕೇಳ್ತಿದ್ಲು. ದಪ್ಪವಾಗಿರುವ ತನ್ನ ಇಬ್ಬರು ಬಾವಂದಿರು ಮಾತ್ರ ತಿಂತಾ ಇದ್ರು. ಏನ್ರಿ ಜೋರಾಗಿ ಹೊಡ್ಕೊಳ್ಳಿ, ಚಿಲ್ಲರೆ ಸರಿಯಾಗಿ ಕೊಡ್ತಾ ಇಲ್ಲ. ಏನೇ ಹಾಳಾದವಳೆ, ಇನ್ನು ಎಷ್ಟು ಜೋರೇನೆ ನಾನು ಹೊಡ್ಕೊಳ್ಳೋದು? ಹೊಡ್ಕೊಂಡು ಹೊಡ್ಕೊಂಡು ಮೈಯೆಲ್ಲ ಉರಿತಾ ಇದೆ, ರಕ್ತ ಬೇರೆ ಸುರಿತಾ ಇದೆ. ನನ್ನಿಂದ ಆಗೋದಿಲ್ಲ ಇದ್ರಲ್ಲಿ ಹೊಡ್ಕೊಳ್ಳೋಕ್ಕೆ. ಹಾಗಾದ್ರೆ ಒಂದು ಕೆಲಸ ಮಾಡೋಣ ಬಾವಾ, ಈ ಚಾಟಿಯನ್ನು ತೆಗೆದುಕೊಂಡು ನಿಮ್ಮಿಬ್ಬರನ್ನು ಹೊಡೆಯೋದ ಬಾವಂದಿರೇ? ಚಾಟಿಯನ್ನು ಹಿಡ್ಕೊಂಡು ಹೊಡೆಯೋದೇ ಬಾವಾ, ಆದ್ರೆ ನೀವು ನಮ್ಮನ್ನಲ್ಲ, ನಾವು ನಿಮ್ಮನ್ನು. ಆವಾಗ ನಿಮ್ಮನ್ನ ಹೊಡ್ಕೊಳ್ಳುವ ಕೈ ನೋವು ನಿಮ್ಗೆ ತಪ್ಪಿ ಹೋಗುತ್ತೆ. ಏನ್ ಹೇಳ್ತೀರಾ ಬಾವಾ? ಅಮ್ಮ, ನಮ್ಮ ಭಾವನಿಗೆ ನಾವು ಅಂದ್ರೆ ತುಂಬಾ ಅಭಿಪ್ರಾಯ, ಅದರಿಂದ ಅವ್ರು ಬೇಡ ಅಂತ ಹೇಳ್ತಾರ, ಹೊಡೀರಿ ಅಂತಾನೆ ಹೇಳ್ತಾರೆ. ಸಣ್ಣವನು ನಾಂಚಾರಯ್ಯನನ್ನು ಚಾಟಿ ತೆಗೆದುಕೊಂಡು ಹೊಡಿತಾ ಇದ್ದ. ನಾಂಚಾರಯ್ಯ ಬೇಡ ಬೇಡ ಅಂತ ಕೇಳ್ಕೊಳ್ತಾ ಇದ್ದ.
ಬೇಡ ಕಣೋ, ಹೊಡಿಬೇಡ ಕಣೋ, ಚಾಟಿನ ನನಗೇನೆ ಕೊಡು, ನನ್ನ ಕೈ ನೋವಾದ್ರೂ ಪರವಾಗಿಲ್ಲ, ನನಗೆ ನಾನೇ ಹೊಡ್ಕೋತೀನಿ. ಕ್ಷಮಿಸಿ ಬಾವ, ನಮ್ಮ ಅಣ್ಣ ಕೊಡು ಅಂತ ಹೇಳಿದ್ರೇನೆ ಕೊಡೋದು, ಇಲ್ಲದಿದ್ರೆ ಹೊಡಿತಾನೆ ಇರ್ತೀನಿ. ಹಾಗೆ ಹೇಳ್ಕೊಂಡು ಹೊಡಿತಾನೇ ಇದ್ದ. ನಾಂಚಾರಯ್ಯ ಆ ನೋವನ್ನು ತಡ್ಕೊಳ್ಳಕ್ಕೆ ಸಾಧ್ಯವಾಗದೆ ಬೇಡ ಬೇಡ ಅಂತ ಕೈ ಮುಗಿದು ಕೇಳ್ಕೊಳ್ತಾ ಇದ್ದ. ಆದ್ರೂ ಕೂಡ ಅವನು ಹೊಡಿತಾನೇ ಇದ್ದ. ಅಯ್ಯೋ ಅಮ್ಮ, ನನಗೆ ಮದುವೆ ಬೇಡ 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 ಹಾಗೆ ಅಂತ ಅವನು ಕ್ಷಣ ಕೂಡ ವ್ಯರ್ಥ ಮಾಡದೆ ಅಲ್ಲಿಂದ ಓಡಿಯೇ ಹೋದ. ಸಣ್ಣವನೇ ದೊಡ್ಡವನೇ, ನಿಮ್ಮ ಭಾವ ಬೇಡ ಅಂತ ಓಡೋಗ್ತಾ ಇದ್ರೆ ಏನು ನಿಂತು ನೋಡ್ತಾ ಇದ್ದೀರಾ? ಹೋಗಿ ಕರ್ಕೊಂಬಂಡ್ರೋ. ಪುರೋಹಿತರೇ, ನಾನು ನಮ್ಮ ಅಣ್ಣ ಎಲ್ಲೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಎಷ್ಟು ದೂರ ಓಡಿದ್ರೂ ಕೂಡ ನಮ್ಮ ಭಾವ ತಿರುಗಿ ವಾಪಸ್ ಬರ್ಬೇಕು, ನೋಡ್ತೀರಾ? ಅದು ಹೇಗಯ್ಯ? ಇದಕ್ಕೋಸ್ಕರ ಬರ್ತಾರೆ ಪುರೋಹಿತರೇ. ಹಾಗೆ ಅಂತ ನಾಂಚಾರಯ್ಯನ ಮನೆಯ ಕೀಯನ್ನು ಕೈಯಲ್ಲಿಟ್ಟುಕೊಂಡಿರುವುದನ್ನು ತೋರಿಸಿದ. ಪಿ ಟಿ ಉಷಾನಂಗೆ ಓಡಿದಂತಹ ನಾಂಚಾರಯ್ಯ ತನ್ನ ಮನೆಗೆ ಬಂದು ತಲುಪಿದ. ಮನೆಯ ಬಾಗಿಲನ್ನು ನೋಡಿದ. ಮನೆಯ ಬಾಗಿಲು ಬೀಗ ಹಾಕಿರುವುದನ್ನು ನೋಡಿ ಕೀಯನ್ನು ಆಲೋಚನೆ ಮಾಡಿ ನೋಡಿದ. ಈ ಕೆಲ್ಸ ಖಂಡಿತವಾಗಿ ನನ್ನ ಭಾವಂದಿರದೆ, ಅವರ ಬಳಿ ಹೋಗ್ಬೇಕಾ? ಇಲ್ಲಾಂದ್ರೆ ಈ ಕೀಗೋಸ್ಕರ ನಾನು ಖರ್ಚು ಮಾಡ್ಬೇಕಾಗುತ್ತೆ, ನಾನೇ ತಾನೇ ಹಣ ಖರ್ಚು ಮಾಡ್ಬೇಕು. ಹಾಗೆ ಅಂತ ನಾಂಚಾರಯ್ಯ ವೈದೇಹಿ ಬಳಿ ಬಂದ. ಭಾವಮೈದುನ ಕೈಯಲ್ಲಿರುವ ಕೀಯನ್ನು ನಾಂಚಾರಯ್ಯನಿಗೆ ತೋರಿಸ್ತಾ ಇದ್ರು. ಅವನು ಕೂಡ ನೋಡ್ತಾ ಇದ್ದ. ಆ ನಂತರ ಏನಾಯಿತು ಅಂತ ಮುಂದಿನ ಕಥೆಯಲ್ಲಿ ನೋಡಿ. ಮತ್ತೆ ಪುನಃ ಒಳ್ಳೆ ಕಥೆಯೊಂದಿಗೆ ನೋಡೋಣ.